ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ತೀರ್ಥ ಶಿವು. ನನ್ನ ಕತೆ ನಿಮ್ಮ ಜೊತೆ. ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅವಳು ಮುಂದೇನು ಹೇಳಬಹುದು ಎಂದು ನೋಡುವ ರುಷ್ನ ಕಣ್ಣಲ್ಲಿ ಕಣ್ಣಿಟ್ಟು, ಆ ಹುಡುಗಿ ಸಾಯುವ ಮುನ್ನ ಅವಳು ಕೇಳಿದಂತೆ ಅವಳಿಗೆ ಹಿಡಿ ಪ್ರೀತಿ ಜೊತೆಗೆ ನನ್ನ ಮನಸ್ಸಲ್ಲಿ ಚೂರು ಜಾಗ ಕೊಡಬೇಕಿತ್ತು ಅಂತ ಕೊರಗುತ್ತಿದ್ಯಾ ನೀನು ಎನ್ನುತ್ತಾಳೆ ಋತ್ವಿ. ಅವಳನ್ನೇ ನೋಡಿದರೂ ಉತ್ತರಿಸದ ಹುಡುಗನ ಕಣ್ಣಲ್ಲಿ ಪಟಪಟನೆ ಹನಿಗಳು ಉದುರಿತ್ತು. ಮಾತಾಡಬೇಕು ಎಂದುಕೊಂಡವನಿಗೆ ಗಂಟಲು ಕಟ್ಟಿದ ಅನುಭವವಾಗಿತ್ತು. ಏನು ಹೇಳಲು ತೋಚುತ್ತಿಲ್ಲ ಅವನಿಗೆ. ಮಾತಾಡು ಕುಡ್ಕ, ನಾನು ಸತ್ತರೆ ಏನು ಮಾಡ್ತಾ ಇದ್ದೆ, ಗ್ಯಾರಂಟಿ ದುಡ್ಡು ಹೋಯ್ತು ಅಂತ ಹೀಗೆ ಕಣ್ಣೀರು ಹಾಕ್ತಾ ಅಯ್ಯೋ ಆ ಪಿಶಾಚಿಯಿಂದ ನನ್ನ ಒಂದು ಕೋಟಿ ಹೊಗೆ ಅಂತ ನನಗೆ ಶಾಪ ಹಾಕ್ತಾ ಇದ್ಯಾ? ನೀನೇನು ಯೋಚನೆ ಮಾಡಬೇಡ. ಹಾಗೊಂದು ವೇಳೆ ನಾನು ಸತ್ತರೆ ನಿನ್ನಿಂದ ದೂರ ಹೋದರೆ ನೇರವಾಗಿ ದೇವರ ಕೋಟೆಗೆ ಹೋಗಿ ನಾನು ಆವ್ಯಾಳ ಗಂಡ ಅಂತ ಹೇಳಿ ನನ್ನ ಹೆಸರಲ್ಲಿರುವ ಆಸ್ತಿಯನ್ನು ನಿನ್ನ ಸುಪರ್ದಿಗೆ ತೆಗೆದುಕೊಂಡು ಬಿಡು. ಕೋಟಿಗಿಂತ ಹೆಚ್ಚೇ ಇದೆ ಅದರ ಮೌಲ್ಯ ಎಂದು ನಗುತ್ತಾಳೆ ಋತ್ವಿ. ಗುದ್ದುದ್ರೆ ನಿನ್ನ ಮುಖ ಕಲಸಿದ ಜಾಮೂನಾಗಬೇಕು ಮಗಳೇ, ಬರೀ ಬೇಡದ ಮಾತನ್ನೇ ಹೇಳೋದು ನೀನು ಎಂದು ಗದರಲು ನೋಡುವ ರುಷ್ಗೆ, ಆಮೇಲೆ ಗುದ್ದು, ಈಗ ನನ್ನ ಪ್ರಶ್ನೆಗೆ ಉತ್ತರ ಕೊಡು, ನಾನು ಸತ್ತರೆ ಏನು ಮಾಡ್ತಾ ಇದ್ದೆ ಹೇಳು ಎಂದು ಪಟ್ಟು ಹಿಡಿದಂತೆ ಕೇಳುತ್ತಾಳೆ ಋತ್ವಿ. ನೀನು ಒಂದು ಪ್ರಶ್ನೆ ಕೇಳ್ತೀನಿ ಅಂತ ಹೇಳಿದೆ, ನಾನು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟೆ. ನೀನು ನಿನ್ನ ಮಾತನ್ನು ಮರೆಯಬಹುದು, ಆದರೆ ನಾನು ಮರೆಯಲ್ಲ. ಈ ಸಿಂಹಕ್ಕೆ ಮೆಮೊರಿ ಪವರ್ ಜಾಸ್ತಿ, ಹಾಗೆ ಇದಕ್ಕಿಂತ ಹೆಚ್ಚಿಗೆ ಮಾತಾಡೋಕೆ ನನ್ನಿಂದ ಆಗಲ್ಲ, ಬಾಯಿ ನೋವು ನನಗೆ. ನಿನಗಾಗಿ ಆ ಬೂದು ಕುಂಬಳಕಾಯಿ ಆ್ಯಂಡ್ ಗ್ಯಾಂಗ್ ಜೊತೆ ಫೈಟ್ ಮಾಡಿದ್ದೀನಿ ಎಂದವನ ಉಬ್ಬಿದ ಮೂತಿ ನೋಡಿ ಮತ್ತೆ ನಗುವ ಋತ್ವಿ, ನಾನು ಅವರೆಲ್ಲರಿಗೂ ಹೇಳಿದೆ ನನ್ನ ಗಂಡ ಒಂಥರ ಮೆಂಟಲ್, ಬಂದರೆ ನಿಮ್ಮೆಲ್ಲರ ತಿಥಿ ಮಾಡ್ತಾನೆ, ಕಾರಲ್ಲಿ ಓಡಾಡುವ ಮಾಡ್ರನ್ ಶನಿ ಪರಮಾತ್ಮ ಅವನು ಅಂತ. ಆದರೂ ಅವರು ನನ್ನ ಮಾತನ್ನೇ ಕೇಳಲಿಲ್ಲ ಎಂದಾಗ, ತುಂಬ ಹೊಡೆದ್ಬಿಟ್ಲಾ ರಾಕ್ಷಸಿ ಎಂದು ಮೃದುವಾಗಿ ಕೇಳಿದ ರುಷ್ ಅವಳು ಹೌದು ಎಂದಾಗ, ಅದಕ್ಕೆ ಆ ಡ್ಯಾಶ್ಗೆ ಎಂದೆಲ್ಲ ಹೊಲಸು ಹೊಲಸಾಗಿ ಬೈಯುತ್ತಾ ಸರಿಯಾಗಿ ಚಚ್ಚಿ ಬಂದಿದ್ದೀನಿ, ಗೂಸಾ ಕೊಡೋಕೆ ಸ್ಟಾರ್ಟ್ ಮಾಡಿದರೆ ಗಂಡು ಹೆಣ್ಣು ಅಂತ ನೋಡಲ್ಲ ನಾನು ಎಂದಾಗ ಮುಖಕ್ಕೆ ಉಚ್ಚಿದ ಋತ್ವಿ, ನಿನ್ನ ಬೈಗುಳ ಕೇಳಿದರೆ ಕಿವಿಯಲ್ಲಿ ರಕ್ತ ಬರೋದು ಗ್ಯಾರಂಟಿ, ಈ ರೀತಿ ಮಾತುಗಳನ್ನು ಕಮ್ಮಿ ಮಾಡಿ ನನ್ನ ಪ್ರಶ್ನೆಗೆ ಉತ್ತರ ಕೊಡು ಎನ್ನುತ್ತಾಳೆ. ಆಗ ಹುಬ್ಬು ಬೆಸೆದ ರುಷ್, ಏನೇ ಅದು ಆಗಿನಿಂದ ಒಂದೇ ಪ್ರಶ್ನೆನ ರಬ್ಬರ್ ಎಳ್ದಂತೆ ಎಳಿತಾ ಇದೀಯಾ, ನೀನೀಗ ಪೇಷಂಟ್, ಮುಚ್ಕೊಂಡು ಬಿತ್ಕೋ. ನಿಂಗೆ ನುಂಗೋಕೆ ಮತ್ತು ಹೀರೋಕೆ ಏನಾದರೂ ಬೇಕಾ, ನಿನ್ನೆ ಮಧ್ಯಾಹ್ನದಿಂದ ಉಪವಾಸ ಇದ್ದೀಯಲ್ಲ ಎನ್ನಲು, ಹ್ಞೂ ನುಂಗೋಕೆ ಹಸಿ ಮಾಂಸ, ಹೀರೋಕೆ ಬಿಸಿ ರಕ್ತ ಬೇಕು ಎನ್ನುತ್ತಾ ತುಟಿಯಲ್ಲಿ ನಗುವನ್ನು ಬಂಧಿಸುವ ಪ್ರಯತ್ನ ಮಾಡುತ್ತಾಳೆ ಋತ್ವಿ. ಆಗ ತನ್ನ ಕಣ್ಣುಗಳನ್ನು ಮೊಟ್ಟೆಗಾತ್ರ ಮಾಡುವ ರುಷ್, ಹಾಂ ರಕ್ತ ಮತ್ತೆ ಮಾಂಸನಾ, ಯಪ್ಪ ಏನೇ ನೀನು ಹೀಗೆಲ್ಲ ಕೇಳಿ ಹಾರ್ಟ್ ಅಟ್ಯಾಕ್ ಬರಿಸಿಬಿಡ್ತೀಯ.
ಸುಮ್ಮನೆ ನಿನ್ನನ್ನು ಪಿಶಾಚಿ ಅಂತಿನ ಹೇಳು, ಹೋಗಿ ತಿನ್ನೋಕೆ ಕುಡಿಯೋಕೆ ಏನಾದರೂ ತಂದು ಬಿಡ್ತೀನಿ. ನಾನೂ ನಿನ್ನೆ ಮಧ್ಯಾಹ್ನದಿಂದ ಏನನ್ನೂ ತಿಂದಿಲ್ಲ, ರಾತ್ರಿ ನೀನಿಲ್ಲ ಅಂತ ತಿಳಿದಾಗಿಂದ ನೀರನ್ನು ಸಹ ಕುಡಿದಿಲ್ಲ ಎನ್ನುತ್ತಾ ಬಾಗಿಲತ್ತ ಹೋಗುವಾಗ ಲೋ ಇವನೇ ಎನ್ನುತ್ತಾಳೆ ಋತ್ವಿ. ಅವಳತ್ತ ತಿರುಗದ ಹುಡುಗನ ತುಟಿ ಬಿರಿದಿತ್ತು. ನೋಡು, ಈಗಷ್ಟೇ ಎಚ್ಚರ ಆದ್ಲು, ಆಗಲೇ ಶುರು ಮಾಡಿದ್ಲು ನನಗೆ ಕಾಟ ಕೊಡೋಕೆ ಎಂದುಕೊಂಡು ಬೇಕೆಂದೇ ಅವಳಿಗೆ ಬೆನ್ನು ಹಾಕಿಯೇ ನಿಂತರೆ ಋತ್ವಿ, ಲೋ ಇವನೇ ತಿರ್ಗೋ ಈ ಕಡೆ, ಯಾವನೋ ಅವನು ಈ ಋತ್ವಿ, ಅದು ಮಿಸ್ಸಸ್ ಋತ್ವಿ ಋಷ್ಯಂಕ್ ಚಟರ್ಜಿ ಕರಿತಾ ಇದ್ರು ತಿರುಗಿ ನೋಡ್ತಾ ಇಲ್ಲ, ಬೇಕೇನೋ ಇವನೇ ಖರ್ಚಿಗೆ ಎಂದರೂ ಬೇಕೆಂದೇ ಅವಳತ್ತ ನೋಡಲಿಲ್ಲ ಋಷ್. ಆದರೆ ಅಮ್ಮ ನನ್ನ ಕೈಯಿ ಎಂದು ಕಿರುಚಿದ ಕೂಡಲೇ ಅವಳತ್ತ ಓಡಿ ಬರುವ ಋಷ್ಗೆ ಕಣ್ಣು ಹೊಡೆದ ಋತ್ವಿ, ನೀನು ನನ್ನ ಕಡೆ ತಿರುಗಿ ನೋಡಲಿ ಅಂತ ಸುಮ್ಮನೆ ಕರೆದೆ ಅಷ್ಟೇ, ಮತ್ತೆ ನನಗೆ ಬಟ್ಟೆ ಬೇಕು ಕುಡ್ಕ, ಅದು ಸರಿ ನಾನು ಹಾಕಿದ ಡ್ರೆಸ್ ಎಲ್ಲಿ ಎಂದರೆ ತನ್ನ ಕಣ್ಣರಳಿಸುವ ಋಷ್, ಲೇ ಇವಳೇ ಇದೇನೇ ಹೀಗೆ ಕೇಳ್ತಾ ಇದೀಯಾ, ಹಾಗಾದರೆ ನೀನೀಗ ಬಟ್ಟೆ ಹಾಕಿಲ್ವಾ ಎನ್ನುತ್ತಾ ಕೂಡಲೇ ಅವಳ ಬೆಡ್ಶೀಟ್ನ ಸರಿಸಿದರೆ ಅವನ ಕೆನ್ನೆ ತಿವಿದ ಋತ್ವಿ, ಆಹಾ ಕಿರಾತಕ ಬುದ್ಧಿ ನಿಂದು, ಹೇಳಿದ ತಕ್ಷಣ ನೋಡೋಕೆ ಬರ್ತೀಯಾ, ಆಸ್ಪತ್ರೆಯ ಗೌನ್ನಲ್ಲಿದ್ದೀನಿ ಅಂತ ಹೇಳಿದೆ. ಆ ರಾಕ್ಷಸಿ ಬೀಸಿದ ಚಾವಟಿ ಏಟಿಗೆ ನನ್ನ ಚೂಡಿದಾರ್ ಪೂರ್ತಿ ಹರಿದು ಹೋಗಿತ್ತು. ಈಗ ಚೂಡಿದಾರ್ ಇಲ್ಲದೆ ಈ ಆಸ್ಪತ್ರೆ ಬಟ್ಟೆಯಲ್ಲಿದ್ದೀನಿ ಅಂತ ಕೇಳಿದ್ದಷ್ಟೇ. ಇಷ್ಟು ಬೆಳಗ್ಗೆ ಯಾವ ಬಟ್ಟೆ ಅಂಗಡಿ ಕೂಡ ಓಪನ್ ಇರಲ್ಲ ಅಲ್ವಾ, ಆಮೇಲಿಂದ ತಂದುಕೊಡು, ಈಗ ಹೋಗಿ ತಿನ್ನೋಕೆ ಕುಡಿಯೋಕೆ ಏನಾದರೂ ತಂದು ಬಿಡು, ಅದಕ್ಕೂ ಮೊದಲು ಡ್ರಿಪ್ಸ್ ಬಾಟಲಿ ಖಾಲಿ ಆಗ್ತಾ ಇದೆ ಅಂತ ಯಾರಾದರೂ ನರ್ಸ್ಗೆ ಹೇಳು ಎಂದು ಋತ್ವಿ ಜೋರು ಮಾಡಿದಾಗ, ನನ್ನ ಹೆಂಡ್ತಿನ ನಾನು ನೋಡಿದರೆ ತಪ್ಪೇನು, ಅಷ್ಟಕ್ಕೂ ನಾನೇನು ಹಾಗೆಲ್ಲ ನಿನ್ನನ್ನು ನೋಡಿಯೇ ಇಲ್ವಾ, ಯಾವಾಗ ನೋಡಿದರೂ ನನಗೆ ಜೋರು ಮಾಡೋಕೆ ಬರ್ತಾಳೆ ಬಿಳಿ ಹೆಗ್ಣ ಪಿಶಾಚಿ, ಅದೇನು ಅಂತ ನನಗೆ ಗಂಟು ಬಿದ್ಯೋ ಏನೋ, ಯಾವಾಗಲೂ ಹೀಗೆ ಸಿಡಿಮಿಡಿ ಅಂತ ಹೊಡೆಯೋಕೆ ಬರ್ತೀಯಾ ಬಾಟ್ಲಿ ಬೇಬಿ ಎಂದು ಗುನುಗುನಿಸುತ್ತಾ ಅವನು ಬಾಗಿಲವರೆಗೂ ಹೋಗುವವರೆಗೂ ಸುಮ್ಮನಿದ್ದ ಋತ್ವಿ, ನನ್ನಿಂದ ಅಷ್ಟೆಲ್ಲ ಹಿಂಸೆ ಆಗ್ತಾ ಇದ್ಮೇಲೆ ಮಣ್ಣೊಳಗೆ ಮಣ್ಣಾಗಲು ಬಿಡಬೇಕಿತ್ತು ನೀನು, ಆಗ ಆರಾಮಾಗಿ ನೆಮ್ಮದಿಯಿಂದ ಇರಬಹುದಿತ್ತು ಅಲ್ವಾ, ನೆಕ್ಸ್ಟ್ ಟೈಮ್ ಹೀಗೇನಾದರೂ ಆದರೆ ಈ ಪಿಶಾಚಿಯನ್ನು ಸಾಯಲು ಬಿಡು ಎನ್ನುತ್ತಾಳೆ. ಅವನು ಅವಳತ್ತ ತಿರುಗಿದ ಕೂಡಲೇ, ಏನು ಗುರಾಯಿಸಿ ನೋಡ್ತಾ ಇದೀಯಾ, ನೋಡಿದ್ದು ಸಾಕು ಹೋಗು, ಅಕಸ್ಮಾತ್ ನಾನು ಸತ್ತೇ ಹೋಗಿದ್ರೆ, ನನ್ನ ಉಸಿರು ನಿಂತೇ ಹೋಗಿದ್ರೆ, ನಾನು ಶಾಶ್ವತವಾಗಿ ಮಣ್ಣಲ್ಲಿ ಮಲಗುವ ಹಾಗೆ ಆಗಿದ್ರೆ ನೀನೇನು ಮಾಡ್ತಾ ಇದ್ದೆ ಅಂತ ಯೋಚನೆ ಮಾಡಿಕೊಂಡೇ ಹೋಗು ಎನ್ನುವ ಹೆಣ್ಣಿನ ತುಟಿಯಲ್ಲಿ ನಗುವಿದ್ದರೆ ಅವಳನ್ನು ಗುರಾಯಿಸುತ್ತಲೇ ಆಚೆಗೆ ಹೋದ ಋಷ್ ಸಾಲಾಗಿ ಜೋಡಿಸಿದ್ದ ಕುರ್ಚಿಯ ಮೇಲೆ ಕುಳಿದು ನಗ್ತಾ ನಗ್ತಾ ಹೇಗೆ ಹೇಳ್ತಾಳೆ ನೋಡು, ಸಾವು ಅನ್ನೋದು ಅಷ್ಟು ಸುಲಭದ ಪದ ಅವಳಿಗೆ. ಲೂಸು, ಈಗಷ್ಟೇ ಸಾವಿನ ಅಂಚಿಗೆ ಹೋಗಿ ಬಂದಿದ್ದಾಳೆ, ಜೊತೆಗೆ ನನ್ನ ಜೀವವು ಬಾಯಿಗೆ ಬಂದಿರಲಿಲ್ವಾ?
ಏನು ಮಾಡ್ತಾ ಇದ್ದೆ ಅಂತ ನೂರು ಸಲ ಕೇಳ್ತಾಳೆ. ಇವಳಿಲ್ಲದ ಜೀವನದ ಕಲ್ಪನೆಯೇ ನನಗಿಲ್ಲವಲ್ಲ. ಅದೆಷ್ಟು ಹೆದರಿಬಿಟ್ಟಿದ್ದೆ ನಾನು. ನನ್ನ ಜೀವಮಾನದಲ್ಲೇ ಇಷ್ಟೆಲ್ಲ ಹೆದರಿ ಅತ್ತಿಲ್ಲ ನಾನು. ಏನೋ ಒಂದು ವಿಚಿತ್ರವಾದ ಭಾವ ಕಣೆ ಇವಳೇ ಇದೆಲ್ಲ. ನಿಂಗೇನಾದರೂ ಅಪಾಯ ಆದರೆ ಅದು ನನಗೆ ಆಗಿಬಿಡ್ತು ಅನ್ನೋ ಅಷ್ಟು ನೋವಾಗುತ್ತದೆ ಎಂದೆಲ್ಲ ತನ್ನಲ್ಲೇ ಮಾತನಾಡುವಾಗ ಈ ಕುಡ್ಕನಿಗೆ ಮನಸ್ಸಿನ ಮಾತುಗಳನ್ನು ಬಾಯಿ ಬಿಟ್ಟು ಹೇಳೋಕೆ ಬರಲ್ಲ. ಬೇರೆಲ್ಲ ಮಾತನಾಡುವ ಇವನು ಮುಖ್ಯವಾದ ವಿಷಯ ಮಾತಾಡು ಅಂದರೆ ಬೆಬೆಬೇ ಅಂತಾನೆ ಮೆಂಟಲ್. ನೀನು ನನಗಾಗಿ ಅತ್ತಿದ್ದು ಕಿರುಚಿದ್ದು ಎಲ್ಲವೂ ಅಲ್ಪ ಸ್ವಲ್ಪ ನೆನಪಿದೆ ನನಗೆ. ನೋಡ್ತೀನಿ ಅದು ಯಾವಾಗ ಎಲ್ಲಾನು ಹೇಳ್ತೀಯಾ ಅಂತ. ನನಗೇನೋ ನಿನ್ನ ಮೇಲಿರುವ ಪ್ರೀತಿ ಅರ್ಥವಾಗಿದೆ, ಹಾಗೆ ನಿನಗೂ ನನ್ನ ಮೇಲಿನ ಪ್ರೀತಿ ಅರ್ಥ ಆಗುತ್ತೆ. ನಂಗೆ ಗೊತ್ತು ರುಷ್, ನಿನಗೂ ನನ್ನ ಮೇಲೆ ಪ್ರೀತಿ ಇದೆ ಎಂದುಕೊಳ್ಳುತ್ತಾಳೆ ಋತ್ವಿ. ಕೆಲ ಹೊತ್ತಿನ ನಂತರ ರುಷ್ನಿಂದ ತಣ್ಣಗಿನ ಜ್ಯೂಸ್ ಕುಡಿಸಿಕೊಂಡ ಋತ್ವಿ ನಿದ್ರೆಗೆ ಜಾರಿದರೆ ರೇಷ್ಮಾ ಮತ್ತವಳ ಸಂಗಡಿಗರ ಹೆಡೆಮುರಿ ಕಟ್ಟಲು ಹೋಗುತ್ತಾನೆ ರುಷ್. ಪಿಶಾಚಿ, ಪುಟ್ಟ ಪಿಶಾಚಿ, ಎದ್ದೇಳು ಮೇಲೆ. ಇದೇನು ನಮ್ಮ ಬೆಡ್ರೂಮಾ? ಇಷ್ಟರ ಮಟ್ಟಿಗೆ ನಿದ್ರೆ ಮಾಡ್ತಾ ಇದೆಯಾ? ನಾನು ಯಾವಾಗಲಿಂದ ಕರಿತಾ ಇದ್ದೀನಿ ಗೊತ್ತಾ? ಮನೆಗೆ ಹೋಗೋದು ಬೇಡವಾ? ಎದ್ದೇಳೆ ಇವಳೆ ಎಂದು ಗದರಿದರೂ ಮೃದುವಾಗಿ ಅವಳ ತಲೆ ನೇವರಿಸುತ್ತಿದ್ದಾನೆ ರುಷ್. ಬೇಡ ಬೇಡ ಅಂದರೂ ಡಾಕ್ಟರ್ ಇಂಜೆಕ್ಷನ್ ಕೊಟ್ಟು ಬಿಟ್ರು, ನನಗೂ ನಿದ್ರೆ ಬಂತು. ನಾವು ಯಾವಾಗ ಮನೆಗೆ ಹೋಗೋದು ಎನ್ನುತ್ತಲೇ ಎದ್ದು ಕುಳಿತ ಋತ್ವಿಯ ಎದುರು ಹೊಸ ಬಟ್ಟೆಯ ಕವರ್ ಹಿಡಿದ ರುಷ್, ನಿನ್ನ ಮೈಮೇಲಿನ ಗಾಯದ ಕಲೆ ಮಾಯಲು ಎರಡು ದಿನ ಬೇಕು ಅಂದಿದ್ದಾರೆ ಡಾಕ್ಟರ್. ಆದರೂ ನಾವು ಇವತ್ತೇ ಡಿಸ್ಚಾರ್ಜ್ ಮಾಡಿಸಿಕೊಂಡು ಹೋಗೋಣ. ನಾನು ಈಗಷ್ಟೇ ಮಾತಾಡಿ ಬಂದೆ. ಆದರೆ ಮನೆಗೆ ಹೋಗೋದು ಬೇಡ, ನನ್ನ ಪುಟ್ಟ ಮನೆ ಇದೆಯಲ್ಲ ಅಲ್ಲಿಗೆ ಹೋಗೋಣ. ನಿನಗೆ ವಾಸಿಯಾದ ನಂತರ ಮನೆಗೆ ಹೋಗೋಣ. ಮಮ್ಮಿ ಕೇಳಿದಾಗ ನಿನ್ನ ಕಡೆಯವರು ಯಾರೋ ಹೊಗೆ ಹಾಕಿಸಿಕೊಂಡಿದ್ದಾರೆ, ಅದಕ್ಕೆ ಅರ್ಜೆಂಟಾಗಿ ಹೋಗಿದ್ದಾಳೆ ಅಂತ ಸುಳ್ಳು ಹೇಳಿದ್ದೀನಿ. ನೀನು ಹಾಗೆ ಹೇಳಿದರೆ ಸಾಕು, ಈಗ ಈ ಡ್ರೆಸ್ ಹಾಕಿ ನೋಡು ಬಾ ಎನ್ನುತ್ತಾ ಅವಳನ್ನು ಎಬ್ಬಿಸಿ ಬಾತ್ರೂಮ್ಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿಗೆ ಹೋದ ನಂತರ ಋತ್ವಿ, ನೀನು ಹೋಗು, ನಾನು ಚೇಂಜ್ ಮಾಡ್ತೀನಿ ಎಂದರೆ, ನಿನ್ನ ಅಂಗೈಗಳು ಗಾಯ ಆಗಿದೆ ಅಲ್ವಾ, ಅದಕ್ಕೆ ನಾನೇ ಹೆಲ್ಪ್ ಮಾಡ್ತೀನಿ ಎನ್ನುತ್ತಾನೆ ರುಷ್. ಅವಳು ನಿನ್ನ ಸಹಾಯ ಏನು ಬೇಕಿಲ್ಲ, ನೀನು ಹೋಗು ಎಂದರೂ ಪಟ್ಟು ಬಿಡದೆ ಅಲ್ಲೇ ನಿಂತವನಿಗೆ ಅವಳ ದೇಹವನ್ನು ನೋಡುವ ಚಪಲವಿಲ್ಲ, ಅವಳ ದೇಹದ ಮೇಲಾಗಿರುವ ಗಾಯಗಳನ್ನು ನೋಡುವ ಹಠವಷ್ಟೇ. ಋತ್ವಿ ಬೇಡ ಬೇಡ ಎಂದಷ್ಟು ತನ್ನ ಹಠವನ್ನು ಹೆಚ್ಚು ಮಾಡಿದ ರುಷ್ ತಾನೇ ಬಲವಂತ ಮಾಡಿ ಅವಳು ಧರಿಸಿದ್ದ ಆಸ್ಪತ್ರೆಯ ಗೌನನ್ನು ಕಳಚುತ್ತಾನೆ. ಅವಳು ಮುಜುಗರದಿಂದ ಮುಖ ಮುಚ್ಚಿಕೊಂಡರೆ ಅವಳ ಬೆಳ್ಳನೆಯ ದೇಹದ ಮೇಲೆಲ್ಲ ಎದ್ದು ಕಾಣುತ್ತಿರುವ ಕೆಂಪು ಕೆಂಪಾದ ಗಾಯಗಳನ್ನು ಕಂಡು ಅತಿಯಾಗಿ ವೇದನೆಯಾಗಿದ್ದೇ ಇವನಿಗೆ. ಆ ಮೃದುವಾದ ದೇಹದ ಮೇಲೆಲ್ಲ ತನ್ನ ಚಾಪು ಮೂಡಿಸಿದ್ದ ಚಾಟಿ ಏಟು ಅವಳು ವೇಶ್ಯಾಧಂಧೆಗೆ ಬರುವುದಿಲ್ಲ ಎನ್ನುವುದಕ್ಕೆ ಸಿಕ್ಕ ಕಾಣಿಕೆಗಳು ಎಂದು ತಿಳಿಯಲು ಹೆಚ್ಚಿನ ಸಮಯ ತೆಗೆದುಕೊಳ್ಳಲಿಲ್ಲ ರುಷ್.
ಒಡನೆಯೇ ಅವಳನ್ನು ಗಟ್ಟಿಯಾಗಿ ಅಪ್ಪಿ ಹಿಡಿದ ರುಷ್, ಅದು ಹೇಗೆ ಈ ನೋವನ್ನು ಸಹಿಸಿ ನನ್ನನ್ನು ರೇಗಿಸಿ ನಗಿಸುತ್ತಿದ್ದೀಯಾ ನೀನು ಎಂದರೆ ಅವನ ಕಣ್ಣ ಹನಿ ತನ್ನ ನಗ್ನ ಬೆನ್ನನ್ನು ಸೋಕಿದಾಗ ತಾನೂ ಅವನನ್ನು ಬಳಸುತ್ತಾ, ನನಗೆ ನಿನ್ನ ನೋವನ್ನು ನೋಡೋಕೆ ಸಹಿಸೋಕೆ ಆಗಲ್ಲ ಕುಡ್ಕ, ನನಗೆ ನೀನು ಅಂದರೆ ತುಂಬ ಇಷ್ಟ ಕಣೋ ಎನ್ನುತ್ತಾಳೆ ಋತ್ವಿ. ನನಗೂ ಅಷ್ಟೇ ಕಣೆ ಇವಳೆ, ನೀನು ಅಂದರೆ ತುಂಬಾ ಇಷ್ಟ, ಯಾವತ್ತೂ ನನ್ನನ್ನು ಬಿಟ್ಟು ಹೋಗಬೇಡ ಎನ್ನುವ ರುಷ್ನ ಕಣ್ಣ ಬಿಸಿಯ ಹನಿಗಳು ಇನ್ನೂ ತನ್ನ ಬೆನ್ನನ್ನು ಸೋಕುವಾಗ, ನೀನೀಗ ಅಳುವುದನ್ನು ನಿಲ್ಲಿಸಿ ಒಂದು ಮುತ್ತು ಕೊಟ್ಟರೆ ನಿನ್ನನ್ನು ಬಿಟ್ಟು ಹೋಗೋದೋ ಬೇಡವಾ ಅಂತ ಯೋಚನೆ ಮಾಡ್ತೀನಿ ಎಂದು ಛೇಡಿಸುವ ಧ್ವನಿಯಲ್ಲಿ ಹೇಳುವ ಋತ್ವಿಯ ಹಣೆಗೆ ಬೆಚ್ಚನೆಯ ಮುತ್ತಿಟ್ಟ ರುಷ್, ನನ್ನ ಒಂದು ಕೋಟಿ ವಜಾ ಆಗುವವರೆಗೂ ಅಂದರೆ ಇನ್ನು ನೂರು ವರ್ಷ ನೀನು ನನ್ನೊಂದಿಗೆ ಇರಲೇಬೇಕು ಎಂದಾಗ, ನಿನ್ನ ಜೊತೆ ಜಗಳ ಆಡ್ಕೊಂಡು ನಿನ್ನ ರಕ್ತ ಕುಡಿಯುವ ಸಲುವಾಗಿ ಆದರೂ ಇರ್ತೀನಿ ಬಿಡು ಎಂದು ನಗುತ್ತಾ ಒಪ್ಪಿಗೆ ಕೊಟ್ಟ ಋತ್ವಿ ಅವನ ಸಹಾಯದಿಂದಲೇ ಹೊಸ ಬಟ್ಟೆ ಧರಿಸಿ ಆಚೆಗೆ ಹೋಗುತ್ತಾ, ನನ್ನ ಸ್ಕೂಟಿ ಮತ್ತು ಬ್ಯಾಗ್ ಎಂದರೆ ಅದೆಲ್ಲ ಬೆಂಗಳೂರಿಗೆ ಹೋಗಾಯ್ತು, ನಾವಿಬ್ಬರು ಮಾತ್ರವೇ ಬಾಕಿ, ಈಗ ನಾವು ಕೂಡ ಹೋಗೋದೆ ಎನ್ನುತ್ತಾ ಅವಳಿಗೆ ತಾಳಿ, ಕಾಲುಂಗುರ ಮತ್ತು ಓಲೆಯನ್ನು ತೊಡಿಸಿ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು ಖುಷಿ ಖುಷಿಯಿಂದ ವಾರ್ಡ್ನಿಂದ ಆಚೆಗೆ ಬರುತ್ತಾನೆ ರುಷ್. ಅವನ ಮುಖದ ಮೇಲಿನ ನಗು ಮತ್ತು ಉತ್ಸಾಹ ನೋಡಿಯೇ ಈ ಎಣ್ಣೆ ಮಾಸ್ಟರ್ಗೆ ನನ್ನ ಮೇಲೆ ಲವ್ ಆಗಿದೆ ಅನ್ನೋದು ಯಾವಾಗ ತಿಳಿಯುತ್ತೋ ಏನೋ, ನಾನೇ ಈ ಮೆಂಟಲ್ ಮಂಜನಿಗೆ ಪ್ರಪೋಸ್ ಮಾಡಬೇಕು ಎಂದು ಅವನ ಕೊರಳನ್ನು ಬಳಸುತ್ತಾಳೆ ಋತ್ವಿ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಕತೆ ಬಗ್ಗೆ, ಕಥಾಪಾತ್ರಗಳ ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.